ಒಂದು ಪಣ ತೊಡೋಣ. ನಾಳಿನಿಂದ ನಮಗೆ ಹೊಸ ಸಂವತ್ಸರ ಆರಂಭ, ಹೊಸ ವರ್ಷದ ಆರಂಭ. ಈ ಹೊಸ ವರ್ಷದಲ್ಲಿ ಎಲ್ಲ ರೀತಿಯಾದಂಥ ಹರುಷ ಮನೆ ಮಾಡಬೇಕು. ಹಾಗೆ ಒಂದು ಪ್ರಶ್ನೆ ನಾನು ನಿಮ್ಗೆ ಕೇಳ್ತೀನಿ, ನಿಮ್ಮ ತಲೆ ಒಳಗೆ ಏನು ಬರ್ತದ ಅಂತ ಅನ್ನೋದು ನೋಡು. 9/11, 9ನೇ ತಾರೀಕು 11ನೇ ತಿಂಗಳು, ಏನು ಬಂತು ಲಕ್ಷದೊಳಗೆ? ಎಷ್ಟೋ ಜನರು ಹೇಳ್ತಾರೆ, ಏ ಇಲ್ರಿ, ಅವತ್ತು ಒಸಾಮಾ ಬಿನ್ ಲಾಡೆನ್ ಬಿಲ್ಡಿಂಗ್ ಹೊಡೆದಿದ್ದ. ಎಷ್ಟೋ ಜನ ಹೇಳ್ತಾರೆ, ಇಲ್ಲ ಅವತ್ತಿನ ದಿವಸ ಭಾರೀ ಭಯಂಕರವಾದಂಥ ಬಾಂಬ್ ಸ್ಫೋಟ ಆಗಿತ್ತು ರೀ ಇಂಡಿಯಾದೊಳಗೆ. ಆದರೆ ನಮ್ಮ ಮನಸ್ಸು ಎಷ್ಟು ವಿಚಿತ್ರ ಆಗ್ಯದ ಇವತ್ತಿನ ದಿವಸ ಅಂತಂತಂದ್ರೆ, ಕೆಟ್ಟದ್ದನ್ನು ಎಷ್ಟು ಬೇಕಾದಷ್ಟು ಲಕ್ಷ್ಯ ಇಡ್ತೇವ್ರಿ, ಆದರೆ ಒಳ್ಳೆಯದನ್ನು ಮಾತ್ರ ನಾವು ಲಕ್ಷ್ಯ ಇಡುವುದಿಲ್ಲ. ಅದಕ್ಕೆ ಒಬ್ಬ ಸಾಹಿತಿಗಳು ಹೇಳ್ತಾರೆ ಏನು ಅಂತಂದ್ರೆ, ಜೀವನದಲ್ಲಿ ಒಳ್ಳೇದು ಮಾಡ್ಕೋತಿದ್ರಿ ಅಂತಂತಂದ್ರೆ ಯಾರೂ ನಿಮ್ಮನ್ನು ನಂಬುವುದಿಲ್ಲ ಅಂತ್ರಿ, ಯಾರೂ ನಿಮ್ಮನ್ನು ಸ್ಮರಣ ಮಾಡುವುದಿಲ್ಲ ಅಂತ. ಒಂದು ಕೆಟ್ಟದ್ದು ಮಾಡಿಬಿಟ್ರಿ ಅಂತಂತಂದ್ರೆ ಹಿಂದಿಂದೆಲ್ಲ ಹೊಳೆಯಾಗ ಹುಣಸೆ ತೊಳೆದಂಗೆ ಒಂದು ಕೆಟ್ಟ ಮಾಡಿದ್ದನ್ನು ಎತ್ತಿ ಹಿಡಿದು ಬಿಡ್ತಾರೆ. ಅದಕ್ಕೆ ಇದು ನಮ್ದಲ್ರಿ, ಎಲ್ಲರ ಜೀವನದಲ್ಲಿ ನಡೆಯುವಂಥದ್ದು. ಅದಕ್ಕೆ 9/11 ಅಂತಂದ ಕೂಡಲೇ ಬರೀ ಕೆಟ್ಟ ಘಟನೆಗಳನ್ನು ವಿಚಾರ ಮಾಡಬೇಡ್ರಿ. ಒಂದು ಅದ್ಭುತವಾಗಿರ್ತಕ್ಕಂತಹ ಜಗತ್ತನ್ನು ನಿರ್ಮಾಣ ಮಾಡಿದಂಥ ಒಬ್ಬ ವ್ಯಕ್ತಿತ್ವದ ಸ್ಮರಣೆಯು ಕೂಡ ಅವತ್ತಿನ ದಿವಸ ಆಗ್ತದೆ. ಅದು ಯಾರು ಅಂತಂದ್ರೆ ನಮ್ಮ ನಿಮ್ಮ ಎಲ್ಲರ ವೀರ ಸನ್ಯಾಸಿ ಅಂತ ಹೇಳಿ ಹೆಮ್ಮೆಯಿಂದ ನಾವು ಹೇಳ್ತೇವೆ ಅವರನ್ನ, ಸ್ವಾಮಿ ವಿವೇಕಾನಂದರು. ಅವತ್ತಿನ ದಿವಸನೇ ಅವರು ಚಿಕಾಗೋ ವರ್ಲ್ಡ್ ಕಾನ್ಫರೆನ್ಸಲ್ಲಿ ಬಂಧುಗಳೇ ಭಗಿನಿಯರೇ ಅಂತನ್ನುವ ಈ ಎರಡೇ ಎರಡು ಮಾತಿಗೋಸ್ಕರವಾಗಿ ಎಷ್ಟು ಜನ ರೋಮಾಂಚನಗೊಂಡಿದ್ರು ಅಂತಂದ್ರೆ ವಿಚಾರ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಮಾತು ನಾನು ಹೇಳಲಿಕ್ಕೆ ಬಯಸ್ತೇನೆ, ನಮ್ಮ ಭಾರತ ದೇಶದಲ್ಲಿ ಇಂಥ ವೀರ ಸನ್ಯಾಸಿಗಳಿದ್ದಾರೆ ಅಂತನ್ನುವ ಕಾರಣಕ್ಕೆ ಭಾರತವನ್ನ, ಭಾರತದ ಸಂಪ್ರದಾಯವನ್ನು ಇವತ್ತಿನ ದಿವಸ ಜನ ಇಷ್ಟು ನಂಬ್ತಾ ಇದ್ದಾರೆ. ಅದಕ್ಕೆ ಭಾರತ ದೇಶ ಎಂಥದ್ದು ಅಂತಂತಂದ್ರೆ ಉಸಾಮಾ ಬಿನ್ ಲಾಡೆನ್ ಅಂತ ಧೂರ್ತರನ್ನು ಕೊಟ್ಟಂತಹ ದೇಶ ಅಲ್ಲ, ಕಿಂತು ಸ್ವಾಮಿ ವಿವೇಕಾನಂದರಂತಹ ಸನ್ಯಾಸಿಗಳನ್ನು ಜಗತ್ತಿಗೆ ಕೊಟ್ಟಂತಹ ದೇಶ. ಒಂದು ಅನ್ಕೊಂಡ್ಬಿಡೋಣಂತೆ, ನಮ್ಮ ಜೀವನದೊಳಗಿರ್ತಕ್ಕಂಥ ಎಲ್ಲ ಕತ್ತಲೆ ಇವತ್ತಿನ ದಿವಸ ಓಡಿ ಹೋಗ್ತದೆ, ಎಲ್ಲ ವಿಘ್ನಗಳ ಪರಿಹಾರವಾಗ್ತದೆ, ಎಲ್ಲ ಸಂಕಟಗಳ ಪರಿಹಾರವಾಗ್ತದೆ ಅಂತನ್ನೋದನ್ನು ನಾವು ಇವತ್ತಿನ ದಿವಸ ಮನಸ್ಸಿನಲ್ಲಿ ದೃಢವಾಗಿ ಇಟ್ಕೊಳ್ಳೋಣ. ಇವತ್ತಿನಿಂದ ನಮ್ಮ ಬಾಳು ಹೆಂಗ ಅಂತಂತಂದ್ರೆ ಪಾಸಿಟಿವಿಟಿಯಲ್ಲೇ ನಮ್ಮ ಸಂಚಲನ ಇರಲಿ, ನಮ್ಮ ಮನಸ್ಸಿನ ಅಂತರಂಗಗಳು, ನಮ್ಮ ಮನಸ್ಸಿನ ಬಹಿರಂಗಗಳು, ಎಲ್ಲ ರೀತಿಯಾದಂತಹ ಚಲನವಲನಗಳು ಇದು ಪಾಸಿಟಿವ್ ವೇನಲ್ಲೇ ಹೋಗಲಿ, ಒಂದು ವಿಜಯದ ಪಥದಲ್ಲಿ ಪತಾಕೆಯಲ್ಲೇ ಹೋಗಲಿ ಅಂತನ್ನೋದನ್ನು ಇಟ್ಟುಕೊಳ್ಳೋಣ.